Hi friends, welcome back to GK kitchen YouTube channel. ಇವತ್ತು ನಾನು ಹಸಿ ಅಲಸಂದೆ ಕಾಳು ಹಾಕಿ ಉಪ್ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಕುಕ್ಕರ್ಗೆ ನಾನು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಳ್ತಾ ಇದ್ದೀನಿ. ನಾನು ಇವತ್ತು ಎರಡು ಖಾರ ರುಬ್ತಾ ಇದ್ದೀನಿ. ಒಂದು ಹಸಿಮೆಣ್ಸಿನ್ಕಾಯಿ ಖಾರ ಮತ್ತು ಒಣಗಿದ ಮೆಣಸಿನ್ಕಾಯಿ ಖಾರ ಎರಡು ರುಬ್ತಾ ಇದ್ದೀನಿ. ಫಸ್ಟು ಕುಕ್ಕರ್ಗೆ ನಾನು ಹಸಿಮೆಣ್ಸಿನ್ಕಾಯಿ ಕೆಳಗಡೆ ಹಾಕಿ ಮೇಲ್ಗಡೆ ಅಲಸಂದೆ ಕಾಳನ್ನ 1ರಿಂದ 2 ಸತಿ ತೊಳೆದ್ಬಿಟ್ಟು, ಅಂದರೆ ಹಸಿದಲ್ವ ಇದು, ಒಂದೆರಡು ಸತಿ ತೊಳ್ಕೊಟ್ರೆ ಇಲ್ಲ ಒಂದು ಸತಿ ತೊಳ್ಕೊಂಡ್ರೆ ಸಾಕು. ಅದಕ್ಕೆ ಒಂದು 2 ಗ್ಲಾಸ್ ಅಷ್ಟು ನೀರು ಹಾಕಿ ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಕೊಳ್ತಾ ಇದ್ದೀನಿ. ಕಲ್ಲುಪ್ಪು ಹಾಕಿದ್ಮೇಲೆ 2 ನಾಟಿ ಟೊಮೆಟೊ ಹಣ್ಣು ಮತ್ತು 2 ಆಪಲ್ ಟೊಮೆಟೊ ಹಣ್ಣು ಹಾಕಿ ಅದನ್ನು ಒಂದೇ ಒಂದು ವಿಷಲ್ ಕೂಗಿಸ್ಕೊಂಡ್ರೆ ಸಾಕು. ಯಾಕಂದರೆ ತುಂಬ ಬೇಯಿಸ್ಕೊಂಡ್ರೆ ನುಣ್ಣಗಾಗ್ಬಿಡುತ್ತೆ, ಆಮೇಲೆ ಪಲ್ಯ ಚೆನ್ನಾಗಿ ಬರೋದಿಲ್ಲ. ಬರೀ ಸಾಂಬಾರು ಅಂದರೆ ಬೇಕಾದರೆ ಕೂಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ನಾನು 2 ಕಟ್ಟಷ್ಟು ಚಿಲ್ಕರ್ವೆ ಸೊಪ್ಪನ್ನ ನೀಟಾಗಿ ಬೇರು ಸಮೇತ ಎಲ್ಲ ಬಿಡಿಸಿ ತೊಳೆದು ಇಟ್ಕೊಂಡಿದ್ದೀನಿ. ಹಚ್ಚೋಕ್ಕೆ ಸುಲಭ ಆಗುತ್ತೆ ಅಂತ. ಫಸ್ಟೇ ನಾವು ಹಚ್ಕೊಂಡು ತೊಳೆಯೋಕ್ಕೋದ್ರೆ ತುಂಬ ಹಿಂಸೆ ಅನಿಸುತ್ತೆ. ನೋಡಿ, ಇವಾಗ ಒಂದು ವಿಷಲ್ ಕೂಗಿದ ತಕ್ಷಣ ನಾನು ಟೊಮೆಟೊ ಹಣ್ಣೇ ಬೇರೆ ಮತ್ತು ಹಸಿಮೆಣ್ಸಿನ್ಕಾಯಿನೇ ಬೇರೆ ಮಾಡ್ಕೊಳ್ತೀನಿ. ಟೊಮೆಟೊ ಹಣ್ಣು ನಾನು ರುಬ್ಬಿ ಹಾಕ್ಕೊಳ್ತೀನಿ. ಅಳಸಂದೆ ಕಾಳು ಹೆಂಗಿದ್ರು ಇವಾಗ ಬೆಂದಿದೆ. ಅದನ್ನು ಏನು ಮಾಡಬೇಕಂದ್ರೆ ನೋಡಿ, ಹಸಿಮೆಣ್ಸಿನ್ಕಾಯಿ ಖಾರ ಒಣಗಿದ ಮೆಣಸಿನ್ಕಾಯಿ ಖಾರ ಎರಡು ರುಬ್ತಾ ಇದ್ದೀನಲ್ವಾ, ಅದನ್ನು ತೆಗೆಳ್ತಾ ಇದ್ದೀನಿ. ಫಸ್ಟು ಖಾರ ರುಬ್ಬಿದ್ಮೇಲೆ ಅದೇ ಮಿಕ್ಸಿ ಜಾರ್ಗೆ ಹಾಕೊಂಡ್ರೆ ಇವಾಗ ಖಾರ ಎಲ್ಲ ಅದಕ್ಕೆ ಮೆತ್ಕೊಂಡಿರುತ್ತಲ್ವ, ಅದು ನೀಟಾಗಿ ಸುಲಭವಾಗಿ ಬರುತ್ತೆ ಅಂತ ಸೊಪ್ಪೆಲ್ಲ ಹಚ್ಚಿ ಒಂದು ಬಟ್ಟಲಲ್ಲಿ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಒಣಗಿದ ಮೆಣಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಖಾರಕ್ಕೂ ಎರಡು ಸೇಮೇ ಮಸಾಲೆ ನಾನು ಮಾಡ್ಕೊಂಡಿರೋದು. ಅಂದರೆ ಬೆಳ್ಳುಳ್ಳಿ, ಜೀರಿಗೆ, ಕೊತ್ತಂಬರಿ ಸೊಪ್ಪು, ಪುಡಿ ಕಲ್ಲುಪ್ಪು, ಸ್ವಲ್ಪ ಹುಣಸೆಹಣ್ಣು. ಫಸ್ಟು ನಾನು ಹಸಿಮೆಣ್ಸಿನ್ಕಾಯಿ ಖಾರ ರುಬ್ಕೊಂಡು ಅದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ತೀನಿ. ಸೇಮ್ ಬೇರೆ ಬೇರೆ ಅಷ್ಟೆ. ಇವಾಗ ಸೊಪ್ಪು ಹಾಗೆ ನಾನು ಉಪ್ಪೇನು ಹಾಕ್ಕೊಂಡಿಲ್ಲ, ಹಾಗೆ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ನೋಡಿ, ಇವಾಗ ಬೇಯಿಸಿರೋಂಥ ಅಲಸಂದೆ ಕಾಳಿಗೆ ಉಪ್ಪು ಹಾಕೊಂಡಿದ್ನಲ್ವಾ, ಅದನ್ನು ಈ ಸೊಪ್ಪಿಗೆ ಬಗ್ಗಿಸ್ಕೊಳ್ತಾ ಇದ್ದೀನಿ. ಒಂದು ಕುದಿ ಬಂದರೆ ಸಾಕು, ಯಾಕಂದರೆ ತುಂಬ ಬೇಗ ಬೆಂದೋಗ್ಬಿಡುತ್ತೆ ಅಲ್ಲ ಸೊಪ್ಪೆಲ್ಲ, ಅದಕ್ಕೋಸ್ಕರ ಸ್ವಲ್ಪ ಎಕ್ಸ್ಟ್ರಾ ನಾನು ಉಪ್ಪು ಹಾಕ್ಕೊಂಡೆ. ನೋಡಿ, ಇವಾಗ ಹಸಿಮೆಣ್ಸಿನ್ಕಾಯಿ ಖಾರ ಮತ್ತು ಒಣಗಿದ ಮೆಣಸಿನ್ಕಾಯಿ ಖಾರ ಎರಡೂ ಮಾಡಿದ್ದೀನಿ. ಅದೇ ಮಿಕ್ಸಿ ಜಾರ್ಗೆ ತೆಗೆದು ಇಟ್ಕೊಂಡಿರೋ ಅಂಥ ಟೊಮೆಟೊ ಹಣ್ಣನ್ನ ಹಾಕ್ಕೊಳ್ತಾ ಇದ್ದೀನಿ. ನೀರೇನು ಹಾಕ್ಕೊಳಕ್ಕೆ ಹೋಗ್ಬಿಡಿ, ಹಾಗೆ ರುಬ್ಕೊಂಡು ಆಮೇಲೆ ಬೆಂದಿರೋ ಅಂಥ ಅಲಸಂದೆ ಕಾಳು ಸೊಪ್ಪನ್ನ ನಾವು ಇದನ್ನು ಸೋರಿಸ್ಕೋಬೇಕು. ಆ ನೀರಿಗೆ ಟೊಮೆಟೊ ರುಬ್ಬ ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ ಅಂತ ನಾನು ಈ ಥರ ಸಪ್ರೇಟ್ ಮಾಡ್ಕೊತೀವಿ. ನೋಡಿ, ಇವಾಗ ಆ ನೀರೆಲ್ಲ ತೆಗ್ದಾದ್ಮೇಲೆ ಅದಕ್ಕೇನೆ ಇವಾಗ ಟೊಮೆಟೊ ಹಣ್ಣನ್ನ ರುಬ್ಬಿ ಹಾಕಿ ಒಂದು ಕಡೆ ಕುದಿಯೋಕೆ ಇಟ್ಕೊಂಬಿಡೋಣ. ಉಪ್ಪು ಎಲ್ಲ ನೋಡಿಕೊಂಡು ಇನ್ನೊಂದು ಸ್ವಲ್ಪ ಉಪ್ಪು ಬೇಕಿದ್ರೆ ಹಾಕ್ಕೊಳ್ಳಿ ನೀವು. ನೋಡಿ, ಚೆನ್ನಾಗಿ ಕುದೀತಾ ಇದ್ದಾಗ ಅದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೊಂಡ್ರೆ ಲಾಸ್ಟಲ್ಲಿ ಸಾಂಬಾರು ರೆಡಿ ಆಗುತ್ತೆ. ನೋಡಿ, ಕುದೀತಾ ಇದೆಯಲ್ಲ. ಈಗ ಇವಾಗ ಒಂದು ರುಬ್ಕೊಂಡಿರೋಂಥ ಒಣಗಿದ ಮೆಣಸಿನ್ಕಾಯಿ ಬಾಣಲಿಗೆನೆ ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಹಾಕಿ, ಕಡಲೆಬೇಳೆ ಉದ್ದಿನಬೇಳೆ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾನು ಈರುಳ್ಳಿ ಉದ್ದುದ್ದು ಕಚ್ಕೊಂಡಿದ್ದೀನಿ. ಅದಕ್ಕೆ ಖಾರಕ್ಕೆ ನಾನು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡು ಈ ಸೋರ್ಸ್ಕೊಂಡಿರೋಂಥ ಅಲಸಂದೆ ಕಾಳು ಸೊಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಕರಿಬೇವು ಸೊಪ್ಪೆಲ್ಲ ನಾನೇನು ಹಾಕ್ಕೊಳಕ್ಕೆ ಹೋಗಿಲ್ಲ, ಕೊತ್ತಂಬರಿ ಸೊಪ್ಪು ಕೂಡ ಏನು ಹಾಕ್ಕೊಳಕ್ಕೆ ಹೋಗ್ಬೇಡಿ. ಚೆನ್ನಾಗಿ ಮಿಕ್ಸ್ ಮಾಡಿ ಪಕ್ಕಕ್ಕೆ ಇಟ್ಕೊಳ್ಳೋಣ ಇವಾಗ. ಅದ್ರ ಜೊತೆಗೆ ನೋಡಿ, ಇವಾಗ ನಾನು ಮುದ್ದೆ ಅಷ್ಟೊತ್ತಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಮುದ್ದೆ ಮತ್ತು ವೈಟ್ ರೈಸು ತುಂಬಾ ಚೆನ್ನಾಗಿರುತ್ತೆ. ಬೇಕಿದ್ರೆ ಸ್ವಲ್ಪ ಹುಣಸೆ ಹುಳಿ ಕೂಡ ಹಾಕೊಳ್ತಾರೆ, ಇಲ್ಲ ಅಂದರೆ ನಿಂಬೆಹಣ್ಣು ಹುಳಿ ಕೂಡ ಹಾಕೊಳ್ತಾರೆ. ಇವಾಗ ನೋಡಿ, ಮುದ್ದೆ ಮಾಡಿದ್ಮೇಲೆ ನಾನು ಸಾಂಬಾರು ಹಾಕೊಳ್ಳೋ ಕಟ್ಟೆಲ್ಲ ಚೆನ್ನಾಗಿ ಬಿಟ್ಟಿರುತ್ತೆ. ನೋಡಿ, ಹಸಿಮೆಣ್ಸಿನ್ಕಾಯಿ ಖಾರ ಹಾಕೊಂಡಿದ್ದೀನಿ. ಹಾಕೊಂಡ್ಮೇಲೆ ಪಲ್ಯ ಕೂಡ ಪಕ್ಕದಲ್ಲಿ ಹಾಕೊಳ್ತೀನಿ. ನೋಡಿ, ತುಂಬಾ ಚೆನ್ನಾಗಿರುತ್ತೆ.
ಈಗ ಸಾಂಬಾರು ಒನ್ ಟೈಮ್ಗೆ ಸೂಪರಾಗಿರುತ್ತೆ. ಅದು ಚಳಿಗಾಲದಲ್ಲಂತೂ ಇನ್ನೂ ಚೆನ್ನಾಗಿರುತ್ತೆ. ಯಾರ್ಯಾರು ಫಸ್ಟ್ ಟೈಮ್ ವೀಡಿಯೋ ನೋಡ್ತಿದ್ದಾರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.